ಹಾಯ್ ಫ್ರೆಂಡ್ಸ್, ಇವರು ನಮ್ಮಪ್ಪ, ಅವರು ಸ್ಕ್ರಿಪ್ಟ್ ರೈಟರ್. ಓಕೆ, ಇವರು ನಮ್ಮ ಮಮ್ಮಿ ಫ್ರೆಂಡ್. ಓಕೆ, ಮತ್ತು ಇವರು ಡೈರೆಕ್ಟರ್, ಅವರು ನನ್ನ ಗಂಡ, ಅವರು ನಮ್ಮ ಮಮ್ಮಿ. ನೋಡೋದ್ರಲ್ಲ, ಇವಾಗ ಏನಾಗ್ತೈತಿ ಮುಂದೆ ನೋಡೋಣ, ಇಲ್ಲಾಂದರೆ ಸ್ವಲ್ಪ ಆಮೇಲೆ ತಡೆದು ನೋಡೋಣಂತೆ.
ಹಾ, ಈಗ ಎದ್ರ ರೆಡಿ ಆಕತ್ತಾಳ. ಸ್ಟಾರ್ಟ್. ಯಾಕೆ ವಟ ವಟ ಅಂತಿ? ಅಡ್ಗೆ ಮಾಡೋಕ್ಕೂ ಬಿಡಲ್ಲ ನೀವು.
ಅದೇ ಇವ್ರ ಚಂದೊಳ ಚಲವಾ, ಎರಡ್ ಸಲ ನೋಡ್ತೀರಿ ಕ್ಯಾಮ್ರಾ.
ಕ್ಯಾಮ್ರಾ ಅಂದ್ರೆ ಭಾಳ ಜೀವದಂಗೆ ಐತಿ.
ಕ್ಯಾಮ್ರಾ ನೋಡ್ಬಾರ್ದು, ನೋಡ್ಬೇಡ. Ready, start.
ಒಳಗೆ ನೀ ಏನ್ ಮಾಡಕತ್ತಿ? ಗಡಿಗೆ ಕಟ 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 ಎಬ್ಬಿಸ್ಬಿಟ್ಟಿಯಲ್ಲ, ಸ್ವಲ್ಪ ಊಟ ಕೊಡ್ತೀಯ ಅಂದ್ರೆ ಹೋಗಿ ಬಂದಾಕ.
ಸುಬ್ಬ.
ಸುಬ್ಬಾಕ್ ಸಿಕ್ಕಾವ.
ಸುಬ್ಬ ಕನ್ಬೇಡ, ಸುಬ್ಬವನ್.
ಸುಬ್ಬ.
ಸುಂದ್ರಿ ಸಿಗ್ತಾಳ ಅನ್ಕೊಂಡಿದ್ದೆ, ಸಿಕ್ಕ. ಅದ ಸುಬ್ಬೋ ಸಿಕ್ಕ.
ಅವಾಗ.
ಆ ಮೊದ್ಲು ಗುಬ್ಬಿ ಗುಬ್ಬಿ ಅಂತಿದ್ದಿ, ಈಗ ಸುಬ್ಬೇನಾತಿ ಮಗನ ಅಂತ.
ಸುಬ್ಬ ಸಿಕ್ಕಾಳ.
ಏನ ಸುಂದರ ಸಿಗ್ತಾಳ ಅಂದ್ರೆ ಸುಬ್ಬ ಸಿಕ್ಕಾಳ.
ಇದನ್ನ ಒಂದ್ಸತಿ ಹೇಳಿ, ಅವ್ರಿಗೆ ಹೇಳಿ.
ಅಣ್ಣ, ಒಳ್ಳೆ ಒಳ್ಳೆ ರಿಪೀಟ್.
ಅವ್ರು ಮಾಡ್ಕೊಂಡೆ.
ಸ್ಟಾರ್ಟ್. ಸ್ವಲ್ಪ ಅದನ್ನ ಎಡಗೈ ಇದ್ರ ಮೇಲೆ ಇಡು. ಅದನ್ನ ಸ್ವಲ್ಪ ಆಕ್ಷನ್ ಮಾಡ್ತೇವೆ.
ನಿಮಗೆ ಪಟ್ನ ಈ ಮುಖಾನ ಹೂಸು ಏನ ಸುಂದರ ಸಿಗ್ತಾಳ ಅಂದ್ರೆ ಏನೋ ಸುಬ್ಬ ಸಿಕ್ಕು.
ಹಾಯ್ ಫ್ರೆಂಡ್ಸ್, ಒಂದೇ ಡೈಲಾಗ್ ಹೇಳಕ್ 20 ಸರಿ ಟೇಕ್ ತಗೊಳತ್ತಾರ ನೋಡ್ರಿ ಅವರು.
ನಮ್ಮಪ್ಪ ಅಂತ ಹೇಳಿ.
ನಮ್ಮಪ್ಪ ಟಕಳಪ್ಪ.
ಅಪ್ಪನ ಕ್ಯಾರೆಕ್ಟರ್.
ಮುಕಳೆಪ್ಪ ಇಲ್ಲ ರೀ.
ಅಕ್ಕ ಮೇಲೆ ಐತಿ.
Okay sir.
ಆ ಯಮ್ಮನ್ ನೋಡು ಅಷ್ಟೇ.
ಓಕೆ ಫ್ರೆಂಡ್ಸ್, ಲಾಸ್ಟ್ ಟೇಕ ನೀವೇ ನೋಡ್ರಿ ಹೆಂಗೈತಂತ.
ಮಾತಾಡ್ಬಿಡಿ. ಆಕ್ಷನ್.
ಅವಾಗ ದಿಲ್ಕುಸು, ಈಗ ಮುಖಾನ ಹೂಸು. ಏನೋ ಸುಂದರ ಸಿಕ್ಕ ಅಂತ ಮಾಡಿದೆ, ಸುಬ್ಬಾಕ್ ಸಿಕ್ಕ.
ಸುಬ್ಬಕ್ಕ. ಚೆನ್ನಾಗಿ ಬರ್ತದೆ.
ಇವಾಗ ಡೌನ್ ನೋಡೋಣ, ಇನ್ನೊಂದು ಟೇಕ್, ಪಾಪ ಚಾನ್ಸ್ ಕೊಟ್ಟು.
ಇನ್ನೊಂದು ಟೇಕ್ ಮಾಡೋದು.
ಓಕೆ, ಬೇಗ.
ನಿನಗೆ ರಾಖಿ ಕಳಿಸ್ಬಿಡ್ಬೇಕು ಆ ಮುಂಟೆಯಲ್ಲಿ ಸೀದಾಗ್ತದೆ. ಸುಬ್ಬ ಕರ್ಬೇಡ ಮಾರಾಯ, ಸುಬ್ಬೇನು ಸುಬ್ಬೇನು.
ಒಂದೊಂದು ಮಿಸ್ಟೇಕ್ ಆಗುತ್ತೆ.
ಇದು ಫಿಲ್ಮ್ ತರ ತಗೇದೇನು ಯಾರೇ ತಪ್ಪು ತಿಳ್ಕೊಳಕ್ಕೆ ಏನಿಲ್ಲ ಇದ್ರೊಳಗೆ.
ಇವ್ರು ನನ್ನ ನ್ಯೂ ಫ್ರೆಂಡ್, ನೀವು ಪರಿಚಯ ಮಾಡ್ಕೊಂಡಿಲ್ಲ. ಓಕೆ, ಟೇಕ್ ನೋಡೋಣ.
ಆಕ್ಷನ್.
ಅವಾಗ ದಿಲ್ಕುಸ್, ಈಗ ಮುಖ ಊಸು. ಏನ ಸುಂದರ ಸಿಕ್ಕಂದ್ರೆ ಸುಬ್ಬಕ್ ಸಿಕ್ಕಲು.
ಸುಬ್ಬಿ.
ಕ್ಯಾಮ್ರಾ ಯಾಕೆ ನೋಡ್ತೀರಿ? ಕ್ಯಾಮ್ರಾ ಯಾಕೆ?
ನೀವು ಕೆಲಸ ಮಾಡ, ಕಟ್ ಮಾಡಿ ಮಾಡ.
ನೋಡೋಣ ಮುಂದೆ ಯಾವ್ಯಾವ ಟೈಪ್ ಹೆಂಗೆ ಹೇಳ್ತಾರಂತ ಯಾರು. ಓಕೆ.
ಆಕ್ಷನ್.
ಅಪ್ಪ.
ಇದು ನನ್ನ ಮಗಳ ಬಂಗಾರ. ಇದು ಖುಷಿ ಆಯ್ತು ನೀವು ಅಪ್ಪ ಅಂತ ಕೇಳಿದಕ್ಕೆ.
ಕೇಳಿದಕ್ಕೆಲ್ಲ ಕರ್ದಕ್ಕಂತ ನೋಡೋಣ, ತಪ್ಪು ಹೇಳ್ತಿ. ಇಲ್ಲ, ತಪ್ಪು ಕೇಳಿದಕ್ಕಂತ ತಪ್ಪಾಗೈತೆ ಅಲ್ಲಿ ಮತ್ತೆ.
ಯಾವಾಗ ಸೌಂಡ್ ಜಲ್ದಿ ಸರ್, ಜಲ್ದಿ ಬಟನ್.
ಅಪ್ಪ, ನಾ ರೆಡಿ ಆಗೀನಿ, ನಾನು ಹೋಗ್ತೀನಿ, ನಾನು ಟೈಮ್ ಆಗೈತೆ ಅಂತ ನೀವು ಹೋಗಿ.
ಅಪ್ಪ, ನಾನು ರೆಡಿ ಕಾಲ್.
ನಮ್ದಿಲ್ಲ ಡೈಲಾಗ ಮತ್ತೆ ಇವಾಗ.
ನಿಂದ ಐತೆ, ಆಮೇಲೆ ಅದಾದ ಒಂದ್ ಶಾಟ್. ನೀನು ಹಾಳಾಗೋಗೋ ಮಗ ಅಂತ ಹೇಳ್ಬಿಡಲ್ಲ. ರೆಡಿನಾ? ಮಾತಾಡ್ರಿ. ಆಕ್ಷನ್.
ಆಯ್ತಪ್ಪ, ನನ್ ಟೈಮ್ ಆಗೈತಿ, ನಾ ರೆಡಿನೂ ಆಗೀನಿ, ಹೋಗ್ ಬರ್ತೀನಿ ಇವಾಗ. ಹಾ, ಬಾಯ್ ಬರ್ತೀನಿ.
ಎಲ್ಲಿ ಹೋಗ್ತಾವ?
ಕಾಲೇಜ್ ಅನ್ಬೇಕಂದ್ರೆ ಅವ್ರ ಏನ್ ಹೇಳೇ ಇಲ್ಲ ಅಂದಾಗ ಅದಕ್ಕೆ ನಾನು ಏನು ಹೇಳಿಲ್ಲ ಫ್ರೆಂಡ್ಸ್.
ಈ ಫ್ರೆಂಡ್ಸ್, ನಾನು ಯಾರಿಗೆ ಏನು ಹೇಳಿಲ್ಲ. ತಗೋ.
ಇಲ್ಲ.
ಕಾಲೇಜ್ ಅಂತ ಹೇಳಿ.
ಇವಾಗ ನೀವು ಬ್ಯಾಗ್ ಹಾಕೊಂಬನ್ನಿ.
ಏನ್ ಚಾಲು ಮಾಡೋಣ?
ಸ್ವಲ್ಪ ಅದನ್ನ ಫನ್ನಿಯಾಗಿ ನಗುಮುಖದಿಂದ ಅದು ಉದ್ದೇಶನ ಬೇರೆನ ಐತೆ. ಕೆಲಸ ಚಲೋ ಮಾಡೋದು ನಡಿ, ಹೊಲ್ದಾಗ ಜಾಸ್ತಿ ಬೆಳೆ ಪಳೆ ಬಂದೈತೆ ಅಂತ ಆ ಉದ್ದೇಶನ ಐತೆ.